ಮಕ್ಕಳೊಂದಿಗೆ ನೃತ್ಯ ಮಾಡುತ್ತಾ ಆಟದ ಜೊತೆ ಪಾಠ ಮಾಡಿ ರೀಲ್ಸ್ ವಿಡಿಯೋ ಮೂಲಕ ಅಪಾರ ಅಭಿಮಾನಿಗಳನ್ನ ಹೊಂದಿದ್ದಾರೆ ಈ ಶಿಕ್ಷಕಿ. ಡ್ಯಾನ್ಸ್ ಟೀಚರ್ ಎಂದೇ ಫೇಮಸ್ ಆಗಿದ್ದ ಕಾರ್ಕಳ ತಾಲೂಕಿನ ಖಾಸಗಿ ಶಾಲೆಯ ಶಿಕ್ಷಕಿ ವಂದನಾ ರೈ ಅವರು ಇತ್ತೀಚೆಗೆ ತಮ್ಮ ವಿದ್ಯಾರ್ಥಿಗಳನ್ನ ಮೊಬೈಲ್ ಗೀಳಿನಿಂದ ಹೇಗಾದರೂ ದೂರ ಮಾಡಬೇಕೆನ್ನುವ ಸದುದ್ದೇಶದಿಂದ ಶಾಲೆಯಲ್ಲಿ ಒಂದು ಸಣ್ಣ ಸ್ಕಿಟ್ ಅನ್ನ ಮಾಡಿದ್ರು. ವಿದ್ಯಾರ್ಥಿನಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ಮೊಬೈಲ್ ನೋಡಿ ನೋಡಿ ಈ ಬಾಲಕಿ ಕಣ್ಣು ಹೇಗೆ ಆಗಿದೆ ನೋಡಿ ಅಂತ ಉಳಿದ ಮಕ್ಕಳಲ್ಲಿ ಭಯದ ಮೂಲಕವಾದ್ರೂ ಮೊಬೈಲ್ ಅಡಿಕ್ಷನ್ ಇಂದ ವಿದ್ಯಾರ್ಥಿಗಳನ್ನ ದೂರವಿಡಲು ತರಗತಿಯಲ್ಲಿ ಜಾಗೃತಿ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ರು. ಇದೇ ವಿಡಿಯೋಗೆ ನೆಟ್ಟಿಗರು ಶಿಕ್ಷಕಿ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಅಲ್ಲದೆ ಸಾಕಷ್ಟು ನೆಗೆಟಿವ್ ಕಮೆಂಟ್ಸ್ ಬಂದ ಬೆನ್ನಲ್ಲೇ ಶಿಕ್ಷಕಿ ವಿಡಿಯೋ ಡಿಲೀಟ್ ಮಾಡಿ ಕ್ಷಮೆಯನ್ನ ಕೇಳಿದ್ದಾರೆ.
ಶ್ರೇಯಾ, ಮೊಬೈಲ್ ನೋಡ್ಬೇಡಿ ಹೇಳ್ತಾ ಇದ್ದೆ ಅವಳಿಗೆ. ನೋಡಿ ಅವಳ ಕಣ್ಣು ಏನಾಗಿದೆ ಅಂತ. ನೋಡ್ತೀರಿಲ್ಲ ನೀವು? ಮೊಬೈಲ್ ನೋಡ್ತೀರಾ? ನೋಡಿ ಅವಳ ಕಣ್ಣು. ಅಮ್ಮ ಏನ್ ಹೇಳ್ತಾ ನಿಮ್ಗೆ ಮೊಬೈಲ್ ನೋಡ್ಬೇಡಿ ಅಂತ ಅಲ್ವಾ? ಯಾಕೆ ನೋಡ್ತೀರಿ ಇಷ್ಟು ಮೊಬೈಲ್ ನೀವು? ನೋಡ್ತೀರಾ? ನೋಡು. ನಾನೆಂತ ಮಾಡ್ಲಿ ಇವಾಗ? ನಮ್ಗೀಗ ಮಗುಗೆ ಕಣ್ಣು ಹೋಯ್ತಲ್ಲ ಅಲ್ಲಿ. ಎರಡು ಕಣ್ಣು ಹೋಯ್ತಲ್ಲ ನೋಡಲ್ಲಿ. ನೋಡ್ತೀರಾ ನೀವು? ಮೊಬೈಲ್ ನೋಡ್ತೀಯ ರಿಹಾನ? ನೋಡು ಮೊಬೈಲ್, ನೋಡು, ನೋಡು, ನೋಡಿದಾಳೆ ನಿತ್ಯ. ಇನ್ ನೋಡ್ಬೇಡ ನಿತ್ಯ. ಡಾಕ್ಟರ್ ಹೇಳಿದ್ರು. ಅಯ್ಯೋ.